ನೋಡ್ಕೊಂಡು ಬಂದಂತವ್ರು, ಅವ್ರನ್ನ ಮಾತಾಡ್ಸೋಣ. ಏನಂತೀರಿ ಸರ್ ಎಲೆಕ್ಷನ್ ಬಗ್ಗೆ?
ಸರ್, ಎಲೆಕ್ಷನ್ ಅಂದ್ರೆ ಮೊದಲು ನಿಮ್ಮದು ಮಿಸ್ಟೇಕ್. ನೀವು ಚಾನೆಲ್ಗಳು ಏನ್ ಮಾಡ್ತೀರಾ, ಆ ಎಲೆಕ್ಷನ್ ಟೈಮ್ ಹಿಡ್ಕೊಂಡ್ ಬರ್ತೀರಾ, ಅವ್ರೇನ್ ಮಾಡ್ತಾರೆ ಇವ್ರೇನ್ ಮಾಡ್ತಾರೆ ಅಂತ. ಇಷ್ಟ ದಿನ ನೀವೆಲ್ಲರೂ ಹೋಗಿರ್ತೀರ ಚಾನೆಲ್ ಅವರು, ಒಬ್ಬ ಎಂ ಎಲ್ ಎ ಆಗ್ಲಿ, ಒಬ್ಬ ಎಂ ಪಿ ಆಗ್ಲಿ, ಒಬ್ಬ ಕೌನ್ಸಿಲರ್ ಆಗ್ಲಿ, ಆ ಏರಿಯಾಗೆ ಏನಾದ್ರು ಒಳ್ಳೇದು ಮಾಡ್ತಾ ಇರೇನ್ರಿ? ಅದ್ರ ಬಗ್ಗೆ ನೀವು ತಿಳ್ಕೊಂಡು ಜನಗಳ ಪ್ರತಿನಿಧಿ ಜನಗಳಿಗೆ ನೀವು ಇದು ಮಾಡ್ಬೇಕು. ನೀವು ಐದು ವರ್ಷಕ್ಕೊಂದ್ಸಲ ನೀವುಗಳು ಬರ್ತೀರಾ, ಏನ್ ಮಾಡ್ದ ನಿಮ್ಮ M P M L A? M P ಮುಖನೂ ನೋಡಿಲ್ಲ, ಎಂ ಎಲ್ ಎ ಮುಖ ನೋಡಿಲ್ಲ, ಒಬ್ಬ ಕೌನ್ಸಿಲರ್ ಬುಸ್ಡಿ ನೋಡಿಲ್ಲ. ನಾವು ಏನ್ ಮಾಡ್ತಾ ಇದ್ದಾರೆ ಅಲ್ಲಂದ್ರೆ ಮೋದಿ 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 ಹಂಗಾರೆ ಇಪ್ಪತ್ತೈದು ಸ್ಥಳದಲ್ಲಿ ಮೋದಿ ಗೆಲ್ಲಿಸ್ ಗೆಲ್ಲಿಸ್ಬಿಡಿ, ಯಾರು ನೆಲದ್ ಬೇಡ. ಇವರೆಲ್ಲ ಏನ್ರಿ ಗಂಡಸ್ತಾರ ಅಲ್ವೇನ್ರಿ? ಎಲ್ಲ ನಪುಂಸರ ಆಗ್ಬಿಟ್ಟವ್ರಲ್ರಿ. ರಾಷ್ಟ್ರದ ಬಗ್ಗೆ, ದೇಶದ ಬಗ್ಗೆ, ಜನಗಳ ಬಗ್ಗೆ ಕಾಳಜಿನೇ ಇಲ್ವಲ್ರಿ ಒಬ್ಬರಿಗೂ. ಬರೀ ಕಿರ್ಚಾಟ. ಬೆಳಿಗ್ಗೆ ಬರ್ತಾರೆ, ಪೇಪರ್ ಅಲ್ಲಿ ತೆಗೆದು ನೋಡೋಣ ಅಂದ್ರೆ ಕುಂತ್ಕೊಂಡ್ರೆ ಸಾಕು, ಅವ್ನು ಇವ್ನ್ ಬೈತಾನೆ, ಇವ್ನಿಗೆ ಅವ್ನ್ ಬೈತಾನೆ. ಸತ್ಯ ಯಾವುದು, ಅಸತ್ಯ ಯಾವುದು, ದೇಶಕ್ಕೆ ಏನ್ ಮಾಡೋಣ, ರಾಷ್ಟ್ರ ಏನ್ ಹಿಂಗಾಗಿದೆ, ಮೋದಿ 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 ಎಲ್ಲ ನಮ್ಮ ಪ್ರಪಂಚದಲ್ಲಿ ಎಲ್ಲಾ ಕಡೆ ಮೋದಿಗೆ ನಿಲ್ಲಿಸ್ಬಿಡ್ರಿ. ನೀವೆಲ್ಲ ಯಾರು ಗಂಡಸ್ತಾರನೇ ಇಲ್ಲ ಎಂ ಪಿಗಳಿಗೆ. ಇಲ್ಲಿ ಇಪ್ಪತ್ತೈದು ಜನ ಎಂ ಪಿಗಳು ಎಂದಾರು ಒಂದು ದಿನ ರಾಜ್ಯದ ಬಗ್ಗೆ ಮಾತಾಡಿದ್ರೇನ್ರಿ? ಓಲಿ ಬೇಡ, ಒಬ್ಬ ಎಂ ಎಲ್ ಎ ಏರಿಯಾ ಬಗ್ಗೆ ಮಾತಾಡ್ತೀರೇನ್ರಿ? ಎಲ್ಲಿ ಒಂದ್ ಶಾಲೆಗಳು ಸರಿಗಿಲ್ಲ, ಒಂದ್ ರಸ್ತೆಗಳು ಸರಿಗಿಲ್ಲ, ಒಳಚರಂಡಿ ಸರಿಗಿಲ್ಲ, ಟ್ರಾಫಿಕ್ ಸರಿಗಿಲ್ಲ, ಏನ್ ಇಂಥ ಅಧ್ವಾನ, ಅದಕ್ಕೆ ಡಿಸ್ಗಸ್ಟ್.
ಇಷ್ಟು ಸಾಲ ಮಾಡ್ಬಿಟ್ಟು ಹೋಗಿದ್ರು. ನಮ್ಮ ನರೇಂದ್ರ ಮೋದಿ ಅವರು ಬಂದ್ಮೇಲೆ ಎಲ್ಲ ಸಾಲ ತೀರಿಸಿ ಇನ್ನೊಂದು ಇನ್ನೂರ ಐವತ್ತು ರೂಪಾಯಿ ಮುನ್ನೂರು ರೂಪಾಯಿ ಇರ್ಬೋದು. ಅದನ್ನ ಈ ಸಾರಿ ಏನನ್ನ ನಾವು ನಾವು ಬಿಜೆಪಿ ಪಕ್ಷಕ್ಕೆ ಓಟ್ ಹಾಕಿ ಗೆಲ್ಸಿದ್ರೆ ಆ ಸಾಲನ್ನು ಮನ್ನಾಗಿ ನಾವು ನೆಮ್ಮದಿಯಾಗೆ ನಿದ್ದೆ ಮಾಡ್ಬೋದು.
ಸಾಲ ಕಮ್ಮಿ ಆಗಿದೆ. ಮೋದಿಯವರು ಬಂದ ನಂತರ ಸಾಲ ಕಮ್ಮಿ ಆಗಿದೆ. ನಾವೇ ಇನ್ನೊಂದು ದೇಶಕ್ಕೆ ಸಾಲ ಕೊಡುವ ಹಂತದಲ್ಲಿ ಇದ್ದೇವೆ ಈಗ.
ಇದೆ.
ಹೌದು, ಎಲ್ಲ ಟಿ ವಿಯಲ್ಲಿ ಬರ್ತದಲ್ಲ ಸರ್, ಎಲ್ಲ ಎಲ್ಲ ಚಾನಲೆಲ್ಲ ಬರ್ತದೆ, ಎಲ್ಲ ಪೇ ಪತ್ರಿಕೆಯಲ್ಲೂ ಬರ್ತದೆ, ಎಲ್ಲ ವಾಟ್ಸಪ್ ಫೇಸ್ಬುಕ್ಕಲ್ಲೂ ಬರ್ತದೆ.
ಇದೆಲ್ಲ ವಿಷಯ ಎಲ್ಲಿ ಗೊತ್ತಾಗೋದಂತ? ಹ್ಮ್, ಯಾವ ಟಿವಿ?
ಇನ್ನೇನು ಮನೆ ಮನೆ ಹೋಗಿ ಪ್ರಚಾರ ಮಾಡಲಿಕ್ಕೆ ಚುನಾವಣೆ ಸಮಯದಲ್ಲಿ ಹೋಗಿ ಆ ಪಕ್ಷದ ಕಾರ್ಯಕರ್ತರು ಹೋಗಿ ಪ್ರಚಾರ ಮಾಡ್ತಾರೆ.
ಈಗ ನೆಕ್ಸ್ಟ್ ಈಗ ಬಿ ಜೆ ಪಿ ಬಂದರೆ ನೂರು ರೂಪಾಯಿ ಅಕ್ಕಿ ಕೆ ಜಿ ಆಗೋದಂತ ಗ್ಯಾರಂಟಿ. ಇಪ್ಪತ್ತಾರು ಇಪ್ಪತ್ತೇಳು ರೂಪಾಯಿದು ಕೆ ಜಿನ ಅರವತ್ತು ರೂಪಾಯಿ ತಂದು ಇಟ್ಟಿದ್ದಾನೆ ಅವನು. ಈಗ ನೆಕ್ಸ್ಟ್ ನೂರು ರೂಪಾಯಿ ಮಾಡ್ತಾನೆ ಅಕ್ಕಿ ಕೆ ಜಿ. ಬೇಡ್ಕೊಂಡು ತಿಂದರೆ ಸಹ ಜನರು ಇಲ್ಲಾದರೆ ಲೂಟಿ ಮಾಡಬೇಕಷ್ಟೆ.
ಇಡೀ ವರ್ಲ್ಡಲ್ಲಿ ಯಾರು ಕೊಡದಿದ್ದಂಥ ಸ್ಕೀಮ್ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಕೊಡಲಿ ನೋಡು, ಅವರು ಎರಡು ಸಲ ಸರ್ಕಾರ ಬಿ ಜೆ ಪಿ ಎರಡು ಸಲ ಬಂದಿತ್ತು, ಅವರು ಕೊಡಲಿ. ಅವರು ಯಾವ್ದಾದ್ರು ಫ್ರೀ ಕೊಟ್ಟಿದ್ರಾ? ಇಲ್ಲ. ಹದ್ದು ಒಬ್ಬೊಬ್ಬರು ಅಕೌಂಟಿಗೆ ಹದಿನೈದು ಲಕ್ಷ ಹಾಕ್ತೆ, ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಹಾಕ್ತೆ ಅಂದೇಳಿ ಎಲ್ಲರೂ ಬಡವ್ರ ಹತ್ರ ಎಲ್ಲ ಇನ್ನೂರು ಐನೂರು ರೂಪಾಯಿ ಪಾಸ್ಬುಕ್ ಎಲ್ಲ ಮಾಡಿ ಅಂತ ಹೇಳಿ ಒಂದು ಪೈಸೆ ಬರದೆ ಆ ಇದ್ದದ್ದು ಐನೂರು ರೂಪಾಯಿ ನುಂಗಿ ನೀರು ಕುಡಿದ್ರು. ಯಾರಿಗೆ ಮಾಡದ್ದ ಲಾಭ? ಬ್ಯಾಂಕಿನವರು ಅವರೆಲ್ಲ ಒಂದೇ ಅಲ್ವಾ?
ಕಪ್ಪು ಹಣ ಬಂದಿದೆಯಾ?
ಕಪ್ಪು ಹಣ ಕಪ್ಪು ಹಣ ಬಂದಿದೆ ಬಂದಿದೆ ಕಪ್ಪು ಹಣ. ಕಪ್ಪು ಹಣ ಹೇಳಿದರೆ ನಾವು ಹೋಗುವಂಥ ಹಣಗಳನ್ನು ಕಟ್ ಮಾಡಿದ್ದಾರೆ. ವಿದೇಶಿ ಎನ್ ಜಿ ಒ ಸಂಸ್ಥೆಗಳಿಂದ ಬೇರೆ ಬೇರೆ ಧರ್ಮದವರು ಹಣಗಳನ್ನು ಇಲ್ಲಿ ಬೇರೆ ಬೇರೆ ವಿಷಯ ಭಯೋತ್ಪಾದನೆಗೆ ಇನ್ನೊಂದು ಚಟುವಟಿಕೆ ಉಪಯೋಗಿಸ್ತಿದ್ರು, ಅದನ್ನೆಲ್ಲ ಬಂದಾಗಿದೆ.
ಹದಿನೈದು ಲಕ್ಷ ಬಂದಿದೆಯಾ?
ಯಾವುದು
ಹದಿನೈದು ಲಕ್ಷ ಕೊಡ್ತೇನೆ ಅಂತ ಹೇಳುದು ಅಕೌಂಟ್ ಜಮಾ ಮಾಡಿ ಅಂತ ಹೇಳುದು.
ಹದಿನೈದು ಲಕ್ಷನ ಅಕೌಂಟಿಗೆ ಹದಿನೈದು ಲಕ್ಷ ಅಂತ ಹೇಳಿದ್ರೆ ಬರೀ ಹಣ ಅಕೌಂಟಿಗೆ ಹಾಕುವಂಥದ್ದಲ್ಲ, ಬೇರೆ ಬೇರೆ ಯೋಜನೆಗಳ ಮೂಲಕ ಈಗ ನಾಲ್ಕು ಸಾವಿರ ಆಯುಷ್ಮಾನ್ ಬಾ ಭಾರತಗಳು ಇಂಥಂಥ ಯೋಜನೆಗಳಿದ್ದಲ್ಲ, ಅದ್ರ ಮೂಲಕ ಹಣ ಬರುವಂಥದ್ದು.
ಹ್ಮ್.
ನಮ್ಗೆ ಡೈರೆಕ್ಟ್ ನಮ್ಮ ಅಕೌಂಟಿಗೆ ಹಣ ಬರುವಂಥದ್ದಲ್ಲ, ಬೇರೆ ಬೇರೆ.
ಬಡತನ ರೇಖೆ ಬಡತನ ರೇಖೆಯಲ್ಲಿ ಭಾರತ
ಬರತಂದರೆ ಏಕೆ ಹಿಂದೆ ಕಾಂಗ್ರೆಸ್ ಗೌರ್ಮೆಂಟ್ ಅವರಾಗಿ ಏನೂ ಇರಲಿಲ್ಲ, ಇಲ್ಲಿ ಏನೂ ಇರಲಿಲ್ಲ. ಮೋದಿ ಬಂದು ಹತ್ತು ವರ್ಷದಿಂದ ಅಭಿವೃದ್ಧಿ ಆಗಿದೆ, ಇನ್ನೊಂದು ಐದು ವರ್ಷ ಅಭಿವೃದ್ಧಿ ಮಾಡ್ತಾರೆ. ಈಗ ಸಾವಿರಾರು ಲಕ್ಷಾಂತರ ಕೋಟಿ ಸಾಲಗಳಿದ್ದೆ, ವಿದೇಶದ ಸಾಲ ತಗೊಂಡಿದ್ದರೆ ಈಗ ಅದು ಕಮ್ಮಿ ಆಯ್ತಾ ಕಮ್ಮಿ ಆಯ್ತಾ ಬಂದಿದೆ,
ಐದು ಪಟ್ಟು ಹೆಚ್ಚಾಗಿದೆ ಎರಡು ಸಾವಿರದ ಹದಿನಾಲ್ಕರ ನಂತರ ಪಟ್ಟು ಸಾಲ ಹೆಚ್ಚಾಗಿದೆ, ಏನು ಹೇಳ್ತೀರಾ?
ಹೆಚ್ಚಾಗಲಿಲ್ಲ, ಸಾಲ ಕಮ್ಮಿ ಆಗಿದೆ.
ಆಗಿದೆ
ಮೋದಿಯವರು ಬಂದ ನಂತರ ಸಾಲ ಕಮ್ಮಿ ಆಗಿದೆ. ನಾವೇ ಇನ್ನೊಂದು ದೇಶಕ್ಕೆ ಸಾಲ ಕೊಡುವ ಹಂತದಲ್ಲಿ ಇದ್ದೇವೆ ಈಗ.
ಇದ್ದೇವೆ.
ಹೌದು, ಎಲ್ಲ ಟಿ ವಿಯಲ್ಲಿ ಬರ್ತದಲ್ಲ ಸರ್, ಎಲ್ಲ ಎಲ್ಲ ಚಾನಲೆಲ್ಲ ಬರ್ತದೆ, ಎಲ್ಲ ಪೇ ಪತ್ರಿಕೆಯಲ್ಲೂ ಬರ್ತದೆ, ಎಲ್ಲ ವಾಟ್ಸಪ್ ಫೇಸ್ಬುಕ್ಕಲ್ಲೂ ಬರ್ತದೆ.
ಇದೆಲ್ಲ ವಿಷಯ ಎಲ್ಲಿ ಗೊತ್ತಾಗೋದಂತ? ಹ್ಮ್ ಯಾವ ಟಿವಿ?
ಇನ್ನೇನು ಮನೆ ಮನೆ ಹೋಗಿ ಪ್ರಚಾರ ಮಾಡಲಿಕ್ಕೆ ಚುನಾವಣೆ ಸಮಯದಲ್ಲಿ ಹೋಗಿ ಆ ಪಕ್ಷದ ಕಾರ್ಯಕರ್ತರು ಹೋಗಿ ಪ್ರಚಾರ ಮಾಡ್ತಾರೆ.
ಏಳು ಲಕ್ಷ ಕೋಟಿಯಷ್ಟಿರುತ್ತೆ ಸಾಲ, ಇಷ್ಟಿರುತ್ತೆ ಸಾಲ. ಐದು ವರ್ಷದಲ್ಲಿ ಆ ಸಾಲ ತೊಂಬತ್ತು ಪಾಯಿಂಟ್ ಐದು ಆರು ಲಕ್ಷ ಕೋಟಿಗೆ ಏರಿಕೆ ಆಗುತ್ತೆ ನರೇಂದ್ರ ಮೋದಿಯವರ ಅವಧಿಯಲ್ಲಿ. ಆ್ಯಂಡ್ ಎನ್ ಡಿ ಎ ಎರಡರ ಅವಧಿಯಲ್ಲಿ ದೇಶದ ಸಾಲ ಗಣನೀಯವಾಗಿ ಏರಿಕೆಯಾಗತ್ತೆ. ತೊಂಬತ್ತು ಲಕ್ಷ ಕೋಟಿ ಇದ್ದದ್ದು ಮುಂದಿನ ಐದು ವರ್ಷಗಳಲ್ಲಿ ಇಲ್ಲಿಯ ತನಕ ನೂರ ಅರವತ್ತೆಂಟು ಲಕ್ಷ ಕೋಟಿಗೆ ತಲುಪಿದೆ ಸಾಲ. ಎನ್ ಡಿ ಎ ಅವಧಿಯಲ್ಲಿ ಎರಡು ಪಟ್ಟು ಏರಿಕೆಯಾಗಿದೆ ಭಾರತದ ಸಾಲ. ಇದನ್ನು ಹೇಳಿದ್ದು ಆರ್ ಬಿ ಐ, ಹಣಕಾ ಆರ್ ಬಿ ಐ ಹೇಳಿದೆ. ಈಗ ಪ್ರತಿಯೊಬ್ಬ ಪ್ರಜೆಯ ಮೇಲೆ ಎಷ್ಟು ಸಾಲ ಇದೆ ಗೊತ್ತಾ? ಹನ್ನೊಂದು ಹನ್ನೆರಡರಲ್ಲಿ ಪ್ರತಿಯೊಬ್ಬ ಭಾರತೀಯನ ತಲೆ ಮೇಲೆ ಐವತ್ತೆಂಟು ಸಾವಿರದ ಇನ್ನೂರ ಐವತ್ತೈದು, ಐವತ್ತೆಂಟು ಲಕ್ಷ ಇನ್ನೂರ ಐವತ್ತೈದು, ಐವತ್ತೆಂಟು ಐವತ್ತೆಂಟು ಸಾವಿರದ ಇನ್ನೂರ ಐವತ್ತೈದು ಇತ್ತು, ಐವತ್ತೆಂಟು ಸಾವಿರದ ಇನ್ನೂರ ಐವತ್ತೈದು ರೂಪಾಯಿ. ಈಗ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರರಲ್ಲಿ ಪ್ರತಿಯೊಬ್ಬನ ಸಾಲ, ತಲೆಯ ಮೇಲೆ ಸಾಲ, ನಮ್ಮೆಲ್ಲರ ತಲೆಯ ಮೇಲೆ, ಒಬ್ಬೊಬ್ಬನ ಮೇಲೆ ತಲೆಯ ಮೇಲೆ ಒಂದು ಲಕ್ಷದ ಹದಿನೇಳು ಸಾವಿರ ಸಾಲ ಇದೆ.
ಅಟಲ್ ಬಿಹಾರಿ ವಾಜಪೇಯಿ ಅವರು ಆಡಳಿತ ನಡೆಸಿದ್ರು. ಅವರು ತಮ್ಮ ಕೊನೆ ಉಸಿರಿನವರೆಗೂ ರಾಜನೀತಿನ ಪಾಲನೆ ಮಾಡಿದ್ರು. ಯಾವುದೇ ಧರ್ಮಗಳ ಮೇಲೆ ಧರ್ಮನ ಎತ್ತಿಕಟ್ಟಲಿಲ್ಲ. ಇವರೇನ್ರಿ ನಮ್ಗೆ ರಾಮ ಮಂದಿರ ಹೇಳೋದು? ನಾನು ಮಾವಳ್ಳಿ ಮಾವಳ್ಳಿ ಅರವಿಂದ್ ಅಂದ್ಬಿಟ್ಟು ನಾನು ಮಾತಾಡೋದು. ನಮ್ಮ ಮಾವಳ್ಳಿ ಒಳಗಡೆ ಇನ್ನೂರ ಮೂವತ್ತಾರು ವರ್ಷಗಳ ಹಿಂದೆ ರಾಮ ಮಂದಿರ ಕಟ್ಟಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಶನಿವಾರ ಆದ್ರೆ ರಾಮ ಭಜನೆ ಮಾಡ್ತಾರೆ, ರಾಮ ಮಂದಿರಗಳಿದಾವೆ, ವೀರ ಆಂಜನೇಯನ ಗುಡಿಗಳಿದಾವೆ, ಎಲ್ಲಾನು ನೋಡ್ಕೊಂಡೇ ಬೆಳೆದಿರೋದು. ಇವ್ರೇನ್ರಿ ನಮ್ಗೆ ಹಿಂದೂ ಅಂತ ಹೇಳೋದು? ನಮ್ಮ ಅಪ್ಪ ಅಮ್ಮ ನನಗೆ ಜನ್ಮ ಕೊಟ್ಟಿದ್ದೀನ, ನಾನು ಹಿಂದೂ ಆಗ್ಬಿಟ್ಟೆ ಆಯ್ತಾ? ಯಾರು ಜನ್ಮದಾತರಿರ್ತಾರೆ ಅವರು ಆ ಧರ್ಮದ ಪಾಲನೆ ಮಾಡ್ಕೊಂಡು ಹೋಗ್ತಾರೆ. ಹಿಂದೂ, ಕ್ರೈಸ್ತ, ಮುಸಲ್ಮಾನ ನಾವು ಸಂಘಟನೆ ಆಗಿದ್ದಿದ್ದಕ್ಕೋಸ್ಕರನೇ ನಾವು ಇಷ್ಟು ವರ್ಷಗಳ ಕಾಲ ಎರಡ್ ಸಾವಿರದ ಹದಿನಾಲ್ಕರ ಮುಂಚಿನವರೆಗೂ ನಮ್ಮ ದೇಶ ದೇಶವಾಗಿರ್ಲಿಲ್ವಾ? ಇವ್ರು ಬಂದ್ಮೇಲೆ ದೇಶ ಆಯ್ತಾ? ಬರೀ ಸುಳ್ಳಿನ ಜನಕ. ಈ ಸುಳ್ಳಿನ ಜನಕ ಮೋದಿ ಶನಿಗಳಿಗೆ ಟೋಪಿ ಹಾಕ್ತಾ ಇದ್ದಾನೆ. ಧರ್ಮದ ಅಮಲಿನಲ್ಲಿ ಜನ ಸಾಯ್ತಾ ಇದ್ದಾರೆ, ಧರ್ಮದ ಅಮಲಿನ ಎತ್ತಿಸ್ಕೊಂಡ್ಬಿಟ್ಟಿದ್ದಾರೆ. ಯಾವ್ದ್ರಿ ಧರ್ಮ? ನಾನೆಲ್ಲ ಕೆಳಗಡೆ ಬಿದ್ದೋಗ್ಬಿಡ್ತೀನಿ, ಆಕ್ಸಿಡೆಂಟ್ ಆಗ್ಬಿಡುತ್ತೆ, ಯಾವನ ಬಂದು ಎತ್ಕೊಂಡು ಹೋಗ್ತಾನೆ, ಯಾವನ ರಕ್ತ ಕೊಡ್ತಾನೆ, ಅದ್ರಲ್ಲಿ ಧರ್ಮ ಬರ್ದಿರುತ್ತೇನ್ರಿ? ಯಾಕ್ರಿ ಧರ್ಮದ ಅಮಲಿನಲ್ಲಿ ಇದು ಮಾಡ್ತಾ ಇದ್ದೀರಾ? ಧರ್ಮ ಧರ್ಮ ಅಂದ್ಬಿಟ್ಟು ನಿಮ್ಮ ರಾಜಕೀಯ ತೆವಲಿಗೋಸ್ಕರ ಧರ್ಮ ಅಡ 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 ಇಡ್ತಾ ಇದ್ದೀರಾ, ದಳ್ಳಾಳಿ ಕೆಲಸ ಮಾಡ್ತಾ ಇದ್ದೀರಾ. ಧರ್ಮನ ತಗೊಂಡ್ಬಂದು ರಾಮನ್ನ ದಳ್ಳಾಳಿ ಮಾಡ್ಬಿಟ್ಟಿದ್ದೀರಲ್ರಿ, ಇದು ತಪ್ಪಲ್ವಾ? ಅವ್ರವ್ರು ಅವ್ರವ್ರ ದೇವ್ರ ಅವ್ರವ್ರು ದೊಡ್ಡದಲ್ವಾ? ಜೈನರು ಜೈನರು ಮಹಾವೀರನ್ ಪೂಜೆ ಮಾಡ್ತಾರೆ, ರಾಮನ್ಗೆ ಜೈ ಅಂತಾರ, ಆಂಜನೇಯನಿಗೆ ಜೈ ಅಂತಾರ ಸ್ವಾಮಿ? ಎಲ್ಲಂತಾರೆ ಸ್ವಾಮಿ? ಆಯ್ತು, ಮುಸ್ಲಿಂ ಬಾಂಧವರು ಅವರು ನಮ್ ಜೊತೆಲೆ ತಾನೇ ಸ್ವಾಮಿ ಬಿಡೋದು. ನಮ್ಮ ಮಾವಳ್ಳಿ ಒಳಗಡೆ ನಾವು ಬಾಲ್ಯದಿಂದಲೂ ಅವ್ರ ಜೊತೆಲೇ ಬೆಳ್ಕೊಂಡ್ ಬಂದಿದೀವಿ. ಪ್ರತಿಯೊಂದು ಊರಬ್ಬ ಇರ್ಬೋದು.
ನೋಡ್ಕೊಂಡು ಬಂದಂತವ್ರು ಅವ್ರನ್ನ ಮಾತಾಡ್ಸೋಣ. ಏನಂತೀರಿ ಸರ್ ಎಲೆಕ್ಷನ್ ಬಗ್ಗೆ?
ಸರ್, ಎಲೆಕ್ಷನ್ ಅಂದ್ರೆ ಮೊದಲು ನಿಮ್ಮದು ಮಿಸ್ಟೇಕ್. ನೀವು ಚಾನಲ್ಗಳು ಏನ್ ಮಾಡ್ತೀರಾ, ಆ ಎಲೆಕ್ಷನ್ ಟೈಮ್ ಹಿಡ್ಕೊಂಡ್ ಬರ್ತೀರಾ, ಅವ್ರೇನ್ ಮಾಡ್ತಾರೆ ಇವ್ರೇನ್ ಮಾಡ್ತಾರೆ ಅಂತ. ಇಷ್ಟ ದಿನ ನೀವೆಲ್ಲರೂ ಹೋಗಿರ್ತೀರ ಚಾನಲ್ ಅವರು, ಒಬ್ಬ ಎಂ ಎಲ್ ಎ ಆಗ್ಲಿ, ಒಬ್ಬ ಎಂ ಪಿ ಆಗ್ಲಿ, ಒಬ್ಬ ಕೌನ್ಸಿಲರ್ ಆಗ್ಲಿ, ಆ ಏರಿಯಾಗೆ ಏನಾದ್ರು ಒಳ್ಳೇದು ಮಾಡ್ತಾ ಇರೇನ್ರಿ? ಅದ್ರ ಬಗ್ಗೆ ನೀವು ತಿಳ್ಕೊಂಡು ಜನಗಳ ಪ್ರತಿನಿಧಿ ಜನಗಳಿಗೆ ನೀವು ಇದು ಮಾಡ್ಬೇಕು. ನೀವು ಐದು ವರ್ಷಕ್ಕೊಂದ್ಸಲ ನೀವುಗಳು ಬರ್ತೀರಾ, ಏನ್ ಮಾಡ್ದ ನಿಮ್ಮ M P M L A? M P ಮುಖಾನೂ ನೋಡಿಲ್ಲ, ಎಂ ಎಲ್ ಎ ಮುಖ ನೋಡಿಲ್ಲ, ಒಬ್ಬ ಕೌನ್ಸಿಲರ್ ಬುಸ್ಡಿ ನೋಡಿಲ್ಲ. ನಾವು ಏನ್ ಮಾಡ್ತಾ ಇದ್ದಾರೆ ಅಲ್ಲಂದ್ರೆ ಮೋದಿ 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 ಹಂಗಾರೆ ಇಪ್ಪತ್ತೈದು ಸ್ಥಳದಲ್ಲಿ ಮೋದಿ ಗೆಲ್ಲಿಸ್ ಗೆಲ್ಲಿಸ್ಬಿಡಿ, ಯಾರು ನೆಲದ್ ಬೇಡ. ಇವರೆಲ್ಲ ಏನ್ರಿ ಗಂಡಸ್ತರ ಅಲ್ವೇನ್ರಿ? ಎಲ್ಲ ನಪುಂಸರ ಆಗ್ಬಿಟ್ಟವ್ರಲ್ರಿ. ರಾಷ್ಟ್ರದ ಬಗ್ಗೆ, ದೇಶದ ಬಗ್ಗೆ, ಜನಗಳ ಬಗ್ಗೆ ಕಾಳಜಿನೇ ಇಲ್ವಲ್ರಿ ಒಬ್ಬರಿಗೂ. ಬರೀ ಕಿರ್ಚಾಟ. ಬೆಳಿಗ್ಗೆ ಬರ್ತಾರೆ, ಪೇಪರ್ ಅಲ್ಲಿ ತೆಗೆದು ನೋಡೋಣ ಅಂದ್ರೆ ಕುಂತ್ಕೊಂಡ್ರೆ ಸಾಕು, ಅವ್ನು ಇವ್ನ್ ಬೈತಾನೆ, ಇವ್ನಿಗೆ ಅವ್ನ್ ಬೈತಾನೆ. ಸತ್ಯ ಯಾವುದು, ಅಸತ್ಯ ಯಾವುದು, ದೇಶಕ್ಕೆ ಏನ್ ಮಾಡೋಣ, ರಾಷ್ಟ್ರ ಏನ್ ಹಿಂಗಾಗಿದೆ, ಮೋದಿ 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 ಎಲ್ಲ ನಮ್ಮ ಪ್ರಪಂಚದಲ್ಲಿ ಎಲ್ಲಾ ಕಡೆ ಮೋದಿಗೆ ನಿಲ್ಲಿಸ್ಬಿಡ್ರಿ. ನೀವೆಲ್ಲ ಯಾರು ಗಂಡಸ್ತಾರನೇ ಇಲ್ಲ ಎಂ ಪಿಗಳಿಗೆ. ಇಲ್ಲಿ ಇಪ್ಪತ್ತೈದು ಜನ ಎಂ ಪಿಗಳು ಎಂದಾರು ಒಂದು ದಿನ ರಾಜ್ಯದ ಬಗ್ಗೆ ಮಾತಾಡಿದ್ರೇನ್ರಿ? ಓಲಿ ಬೇಡ, ಒಬ್ಬ ಎಂ ಎಲ್ ಎ ಏರಿಯಾ ಬಗ್ಗೆ ಮಾತಾಡ್ತೀರೇನ್ರಿ? ಎಲ್ಲಿ ಒಂದ್ ಶಾಲೆಗಳು ಸರಿಗಿಲ್ಲ, ಒಂದ್ ರಸ್ತೆಗಳು ಸರಿಗಿಲ್ಲ, ಒಳಚರಂಡಿ ಸರಿಗಿಲ್ಲ, ಟ್ರಾಫಿಕ್ ಸರಿಗಿಲ್ಲ, ಏನ್ ಇಂಥ ಅಧ್ವಾನ, ಅದಕ್ಕೆ ಡಿಸ್ಗಸ್ಟ್.